ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ನವರಾತ್ರಿಯ ಪರ್ವಕಾಲದಲ್ಲಿ ತಿರುಪತಿ ತಿರುಮಲ ಶ್ರೀನಿವಾಸ ದೇವರ ಸನ್ನಿಧಾನದಲ್ಲಿ ನಡೆಯತಕ್ಕಂತಹ ಅತ್ಯಂತ ವೈಭವದ ಬ್ರಹ್ಮೋತ್ಸವದಲ್ಲಿ ಇವತ್ತು ಹಯವಾಹನ ಶ್ರೀನಿವಾಸ ದೇವರನ್ನು ನೋಡಿ ಭಕ್ತರೆಲ್ಲ ತುಂಬ ಸಂತೋಷವನ್ನು ಪಡ್ತಾ ಇದ್ದಾರೆ. ಭಗವಂತ ಹಯ ರೂಪಿಯಾಗಿ ಅವತಾರ ಮಾಡಿದವರು, ಹಯಗ್ರೀವ ರೂಪದಿಂದ, ಹಯಶೀರ್ಷ ರೂಪದಿಂದ ಭಕ್ತರನ್ನು ಅನುಗ್ರಹಿಸಿದವನು. ಅಂತಹ ಭಗವಂತನಿಗೆ ಹಯ ಅಂದರೆ ಬಹಳ ವಿಶೇಷ, ಬಹಳ ಒಂದು ಸಂತೋಷ. ಹಯವದನ ಅಂತ ಹೇಳಿ ಅವನನ್ನು ನಾವೆಲ್ಲ ಕರೆಯುತ್ತೇವೆ. ಅಂತಹ ಹಯವನ್ನು ಇಂದ್ರಿಯಕ್ಕೆ ಹೋಲಿಸ್ತಾರೆ. ಇಂದ್ರಿಯಾಣಿ ಹಯಾನಾಹು ಅಂತ ಹೇಳಿ. ಇಂದ್ರಿಯಗಳು ಕುದುರೆಗಳ ಹಾಗೆ, ಕುದುರೆಗಳು ಯಾವಾಗಲೂ ಹೇಗೆ ಓಡ್ತಾ ಇರ್ತವೋ ಹಾಗೆ ಇಂದ್ರಿಯಗಳು ಕೂಡ ಓಡ್ತಾ ಇರ್ತವೆ. ಅಂತಹ ಇಂದ್ರಿಯ ಹಯಗಳನ್ನು ನಿಯಂತ್ರಣ ಮಾಡಬೇಕಾದ್ರೆ ಕೃಷ್ಣನೆಂಬಂತಹ ಸಾರಥಿ ಬೇಕು ಅಂತ ಹೇಳಿ ವರ್ಣನೆ ಮಾಡ್ತಾರೆ. ಆದ್ದರಿಂದ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದದ್ದು ಹಯಗಳ, ಕುದುರೆಗಳ ಒಂದು ನಿಯಂತ್ರಣ. ಅಂತಹ ಒಂದು ಕುದುರೆಯನ್ನೇ ವಾಹನವನ್ನಾಗಿಟ್ಟುಕೊಂಡು ಶ್ರೀನಿವಾಸ ದೇವರು ಭಕ್ತರ ಎದುರಿಗೆ ಕಾಣಿಸಿಕೊಳ್ತಾ ಇದ್ದಾರೆ ಅಂದರೆ ಅದು ನಯನಾನಂದಕರವಾದದ್ದು, ನಯನ ಮನೋಹರವಾದದ್ದು. ಅಂತಹ ಉತ್ಸವವನ್ನು ಭಕ್ತರೆಲ್ಲ ಕಣ್ತುಂಬ ನೋಡಿ ಶ್ರೀ ಶ್ರೀನಿವಾಸನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಲಿ ಎಂಬಂತಹ ಹಾರೈಕೆಯನ್ನು ನಾವು ಈ ಸಂದರ್ಭದಲ್ಲಿ ಶ್ರೀನಿವಾಸ ದೇವರ ಪಾದಾರವಿಂದಗಳಲ್ಲಿ ಅರ್ಪಿಸ್ತಾ ಇದ್ದೇವೆ.
ನವಾಯ ನತ್ವಾಲಿಲಂಗೈಷು ವರ್ಣವಮುತ್ಪಪಾತ ನಿಷ್ಪೀಡ್ಯತಂ ಗಿರಿವರಂ ಪವನಸ್ಯ ಸೂನುಃ. ಶ್ಯಾಮಂ ಸ್ಮಿತಾಸ್ಯಂ ಪೃಥುದೀರ್ಘಹಸ್ತಂ ಸರೋಜನೇತ್ರಂ ಗಜರಾಜಯಾತ್ರಂ ವಪುರ್ಜಗನ್ಮಂಗಳಮೇಶ ದೃಗ್ಭ್ಯಾಂ ಚಿರಾದಯೋಧ್ಯಾಧಿಪತೇಃ ಶಿಶೇವೆ. ಹರೇ ಶ್ರೀನಿವಾಸ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕನಾದ ದೇವದೇವೋತ್ತಮ ದೇವತಾ ಸಾರ್ವಭೌಮನಾದಂತಹ ಕಲಿಯುಗ ಪ್ರತ್ಯಕ್ಷ ದೈವ ಶ್ರೀ ಶ್ರೀನಿವಾಸ ದೇವರ ವಾರ್ಷಿಕ ಬ್ರಹ್ಮೋತ್ಸವ ಕಾರ್ಯಕ್ರಮ 2025 ಅತ್ಯಂತ ಉತ್ಸಾಹದಿಂದ ಭಕ್ತರೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಅಧಿಕ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕೃತಕೃತ್ಯರಾಗ್ತಾ ಇರುವಂತಹ ಒಂದು ಅದ್ಭುತವಾದಂತಹ ಸಂದರ್ಭ ಇದಾಗಿದೆ. ಇಂತಹ ಪುಣ್ಯಪ್ರದವಾದಂತಹ ಬ್ರಹ್ಮೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗಿಗಳಾಗಿ ಭಗವಂತನ ಪರಮಾನುಗ್ರಹಕ್ಕೆ ಪಾತ್ರರಾಗೋಣ. ಅತ್ಯಂತ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕಾಗಿ ದೇಶದ ಅನೇಕ ರಾಜ್ಯಗಳಿಂದ ಅವರವರ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತಾ ಅದಕ್ಕೆ ಸಂಬಂಧಪಟ್ಟಂತಹ ವೇಷಭೂಷಣಗಳನ್ನು ಧರಿಸಿದಂಥವರಾಗಿ ಅಲ್ಲಿರುವಂತಹ ವಿಶಿಷ್ಟವಾದ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತಾ ತಮ್ಮ ಸೇವೆಯನ್ನು ಆ ಭಗವಂತನಲ್ಲಿ ಸಮರ್ಪಣೆ ಮಾಡ್ತಾ ಇರುವಂತಹ ಭಕ್ತ ಮಹಾಶಯರನ್ನು ನಾವು ನೋಡುತ್ತಿದ್ದೇವೆ. ಪೌರಾಣಿಕವಾದಂತಹ ವೇಷಧಾರಣೆಯನ್ನು ಮಾಡಿದಂತಹ ಭಕ್ತರು ಅತ್ಯಂತ ಉತ್ಸಾಹದಿಂದ ಭಕ್ತರಾದ ನಮ್ಮೆಲ್ಲರಿಗೂ ಕೂಡ ನವ ರಾತ್ರಿಯ ಈ ವಿಶಿಷ್ಟವಾದಂತಹ ಉತ್ಸವದಲ್ಲಿ 9 ದುರ್ಗೆಗಳ ದರ್ಶನವನ್ನು ಕೂಡ ಮಾಡಿಸುವ ರೀತಿಯಲ್ಲಿ ವೇಷವನ್ನು ಧರಿಸಿದಂಥವರಾಗಿ ಭಗವಂತನ ಸೇವೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಭಕ್ತರು. ಆತ್ಮೀಯ ವೀಕ್ಷಕರೇ, ಇದು ಪುಣ್ಯಪ್ರದವಾಗಿರ್ತಕ್ಕಂತಹ ಬ್ರಹ್ಮೋತ್ಸವ. ಈ ಬ್ರಹ್ಮೋತ್ಸವದಲ್ಲಿ ಕಟ್ಟಕಡೆಯ ವಾಹನವಾಗಿರ್ತಕ್ಕಂತಹ ಅಶ್ವವಾಹನ ವೈಭವವನ್ನು ನಾವೆಲ್ಲರೂ ವೀಕ್ಷಿಸಲಿದ್ದೇವೆ. ಆತ್ಮೀಯ ವೀಕ್ಷಕರೇ, ಪುಣ್ಯಪ್ರದವಾದ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತ, ಸುಸ್ವಾಗತ. ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರಿಯವಾಗಿರ್ತಕ್ಕಂತಹ ವಿಶೇಷವಾದ ಪುಣ್ಯವನ್ನು ನೀಡತಕ್ಕಂತಹ ಕಾಲ ಅಂದರೆ ಅದು ಕಲಿಯುಗ. ಕಲಿಯುಗದಲ್ಲಿ ವಿಶೇಷವಾಗಿ ಪುಣ್ಯಾರ್ಜನೆಯನ್ನು ಮಾಡಬಹುದು ಅಂತ ಹೇಳ್ತಾರೆ. ಉಳಿದಂತಹ ಯುಗಗಳಲ್ಲಿ ಧರ್ಮ ವಿಶೇಷವಾದ ರೀತಿಯಲ್ಲಿ ಜನರಿಂದ ಆಚರಿಸಲ್ಪಡ್ತಾ ಇರ್ತದೆ. ಕಲಿಯುಗದಲ್ಲಿ ಬಹಳ ಕಡಿಮೆ. ಕೃತಯುಗದಲ್ಲಿ 4 ಪಾದಗಳಲ್ಲಿ ಧರ್ಮ ಇರುವಂತಹದ್ದಾದರೆ ತ್ರೇತಾಯುಗದಲ್ಲಿ 3 ಪಾದದಲ್ಲಿ ಧರ್ಮ ಇರ್ತದೆ. ದ್ವಾಪರದಲ್ಲಿ 2 ಪಾದದಲ್ಲಿ ಮಾತ್ರ ಇರುವಂತಹದ್ದಾಗ್ತದೆ. ಆದರೆ ಕಲಿಯುಗದಲ್ಲಿ ಒಂದೇ ಒಂದು ಪಾದ, ಆ ಒಂದೇ ಪಾದದಲ್ಲಿ ಧರ್ಮ ನಿಂತಿದ್ದು ಅಂತಾದರೆ ಆ ಪಾದವನ್ನು ಕೂಡ ಕಲಿ ತಾನು ಹೊಡೆದು ಬೀಳಿಸ್ತಾ ಇರ್ತಾನಂತೆ. ಆ ಧರ್ಮವನ್ನು ಕೂಡ ಲೋಪ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಾನೆ.
ಅಂತಹ ಸಂದರ್ಭದಲ್ಲಿ ಯಾರಾದರೂ ಸಾಧಕ ಧರ್ಮಾಚರಣೆಯನ್ನು ಮಾಡಿದ್ದು ಅಂತಾದರೆ ವಿಶೇಷಂತಹ ಫಲವನ್ನು ಭಗವಂತ ಆ ಧರ್ಮಾಚರಣೆಗೆ ನೀಡ್ತಕ್ಕಂಥವನಾಗ್ತಾನೆ. ಹಾಗಾಗಿ ಆ ಧರ್ಮಾಚರಣೆಯು ಕೂಡ ಬಹಳ ಸುಲಭವಾಗಿರ್ತದಂತೆ ಕಲಿಯುಗದಲ್ಲಿ. ಕಲೌ ಕೇಶವ ನಾಮ ಸಂಕೀರ್ತನಾತ್, ಕೇಶವನ ನಾಮ ಸಂಕೀರ್ತನೆಯನ್ನು ಮಾಡಿದರೆ ಸಾಕು, ವಿಶೇಷವಾದ ಸಾಧನೆಯನ್ನು ಮಾಡಿದಂತೆ. ಹಾಗಾಗಿ ನಾವೆಲ್ಲರೂ ಕೂಡ ಗೋವಿಂದನ ನಾಮಸ್ಮರಣೆಯನ್ನು ಮಾಡುತ್ತಾ ಶ್ರೀನಿವಾಸನ ವಾರ್ಷಿಕ ಬ್ರಹ್ಮೋತ್ಸವ ಕಾರ್ಯಕ್ರಮದಲ್ಲಿ ಕಲಿಯುಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಶೇಷವಾಗಿರತಕ್ಕಂತಹ ಕಲ್ಕಿಯನ್ನು ಮನಸ್ಸಿಗೆ ತಂದು ಕೊಡ್ತಕ್ಕಂತಹ ಅವತಾರದಲ್ಲಿಯೂ ಕೂಡ ಆ ಶ್ರೀನಿವಾಸನನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಶ್ರೀನಿವಾಸನನ್ನು ಕೂಡ ಹಯವನ್ನು ಏರಿರ್ತಕ್ಕಂತಹ ದೃಷ್ಟಿಯಿಂದ ನಾವು ಚಿಂತನೆ ಮಾಡಬಹುದು. ಯಾಕಂದರೆ ಶ್ರೀನಿವಾಸ ಈ ತಿರುಮಲ ಗಿರಿಗೆ ಬಂದಾಗ ಪದ್ಮಾವತಿಯನ್ನು ವೀಕ್ಷಿಸುವ ಸಂದರ್ಭದಲ್ಲಿ ಮೊಟ್ಟ ಮೊದಲನೆಯ ವೀಕ್ಷಣೆ ಆಗ್ತಕ್ಕಂತಹದ್ರಲ್ಲಿಯೂ ಕೂಡ ಅಶ್ವವನ್ನು ಅಧಿರೋಹಿಸಿ ತಾನು ವಿಶೇಷವಾದ ವಿಹಾರ ಯಾತ್ರೆಯನ್ನು ಮಾಡ್ತಾ ಇರತಕ್ಕಂತಹ ಒಂದು ಘಟನೆ, ಅದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮನಸ್ಸಿಗೆ ತಂದುಕೊಳ್ಳಬಹುದು. ಇನ್ನು ಸಾಮಾನ್ಯವಾಗಿ ಅಶ್ವವನ್ನು ಹಯವನ್ನು ಏರಿದಂಥವನಾಗಿ ಕಲ್ಕಿಯ ಅವತಾರದಲ್ಲಿ ಭಗವಂತ ದುಷ್ಟರನ್ನು ಸಂಹಾರ ಮಾಡಿ ಕಲಿಯುಗದಲ್ಲಿಯೂ ಕೂಡ ಧರ್ಮ ಸಂಸ್ಥಾಪನೆಯನ್ನು ಮಾಡ್ತಕ್ಕಂತಹ ಅತ್ಯಂತ ಉತ್ಕೃಷ್ಟವಾದಂತಹ ಕಾರ್ಯವನ್ನು ತಾನು ಪೂರ್ಣಗೊಳಿಸುತ್ತಾನೆ ಕಲಿಯುಗದ ಅಂತಿಮ ಸಂದರ್ಭದಲ್ಲಿ. ಅಂತಹ ಆ ಚಿಂತನೆಯನ್ನು ಕೂಡ ಮನಸ್ಸಿಗೆ ತಂದು ಕೊಡ್ತಕ್ಕಂತಹದ್ದು ಈ